ಕೊಡಸಿದ ಕಾಲ್ಗೆಜ್ಜಿ ಕೈಯಾರ ಬಿಚ್ಚಿ ಒಗದೆನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲಿಯಾಗ. ಹತ್ತು ತುಚ್ಚು ಮಂದಿ ಹತ್ತು ತುಚ್ಚು ಮಾಡಿರು ಹಚ್ಕೊಂಡ್ಯಾಕ ತೆಲಿಗಿ, ಸುಳ್ಳೊಂದು ಸೊಟ್ಟೊಂದು ಹೇಳು ಮಂದಿ ಬಾಯಿಗೆ ಹಾಕಕಕ್ಕತೇನ ಹೊಲಗಿ. ಸಿಗರೇಟು ಸೇತೀನಿ ಸೇರೇನು ಕುಡಿತೀನಿ ಅದು ನಿಂಗ ಗೊತ್ತೈತಿ, ಸೊಕ್ಕಿನ್ಯಾವುನ ಅಲ್ಲ ರೊಕ್ಕಿನ್ಯಾವುನ ಅಲ್ಲ ಬಡತನ ಬಾಳೈತಿ. ಮನಿ ದೇವರಾಣಿ ಮಾಡಿ ಮನಸ್ಸಿಂದ ಹೇಳತೇನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.